ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ತುಪ್ಪ ಕಾಸ್ತಿದ್ದೀನಿ. ನಾನೇ ಮನೆ ಹಾಲು ತೊಗೊಂಡ್ಬಿಟ್ಟು ಕೆನೆ ಕೆನೆ ಬರಂಗೆ ಕಾಯಿಸ್ಬಿಟ್ಟು ಅದು ಫ್ರಿಡ್ಜ್ ಒಳಗಿಟ್ಟರೆ ದಪ್ಪ ಕೆನೆ ಬರುತ್ತೆ. ಅದನ್ನು ತೆಗೆದಿಟ್ಬಿಟ್ಟು ಹೆಪ್ಪಾಕಿ ಕಾಸ್ತೀನಿ. ಇವಾಗ ಈ ಥರ ಇದು ನೊರೆ ಎಲ್ಲ ಇಂಗಬೇಕು. ಹಂಗಾದಾಗ ನಿಮಗೆ ತುಪ್ಪ ರೆಡಿ ಆಗಿದೆ ಅಂತ. ನಾನು ಏನು ಹಾಕೋದಿಲ್ಲ ಇದಕ್ಕೆ. ಒಂದು ಏಲಕ್ಕಿ ಬಿಟ್ಟು ಕುಟ್ಟಾಕ್ತೀನಿ. ಏಲಕ್ಕಿ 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 ಹಾಕಿ ಒಂದು ಅರಳು ಉಪ್ಪು ಹಾಕ್ಬೇಕಷ್ಟೆ, ಅದು ಟೇಸ್ಟ್ ಬರುತ್ತೆ. ಏಲಕ್ಕಿ ಹಾಕಿದರೆ ಘಮ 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 ಎಷ್ಟು ಘಮ ಘಮ ಅಂತ ಇದೆ ನೋಡಿ. ಅಷ್ಟೇ, ನಾನು ಏನೂ ಹಾಕೋಕ್ಕೆ ಹೋಗಲ್ಲ ಇದಕ್ಕೇನು. ಅದು ಅರಿಶಿನ ಅದು ಇದು ಏನೂ ಹಾಕ್ಬೇಡ್ರಿ. ಹಳ ಮುಳ ಏನು ಕರಿಬೇವಂತೆ ಅದಂತೆ ಇದಂತೆ ಎಲ್ಲ ಹಾಕ್ತಾರೆ ಒಬ್ಬೊಬ್ಬರು. ವೀಳ್ಯದೆಲೆ ಅಂತೆ, ವೀಳ್ಯದೆಲೆ ಹಾಕ್ಬೋದು, ಲಾಸ್ಟಿಗೆ ಹಾಕ್ತಾರೆ ಅದು, ಅದನ್ನ ಹಾಕಿ ಮುಚ್ಚಿಬಿಡ್ತಾರೆ. ನಾವು ಮೊದಲೆಲ್ಲ ನಮ್ಮ ತಾಯಿಯರು ಹಂಗೆ ಮಾಡೋರು. ತುಪ್ಪ ಕಾಸ್ಬೇಕಾದ್ರೆ ಎಲೆಗೇನೆ ಕಾದ್ಕೊಂಡು ಕೂತ್ಕೊಂಡಿರ್ತೀವಿ, ಕಾಯ್ತಿದ್ವಿ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ. ಅದ್ರ ಮೇಗಳೆಲ್ಲ ಚಟಪಟ ಚಟಪಟ ಅಂತ ಸಿಡಿತತೆ. ಅದಾದಮೇಲೆ ಅದು ಹಸಿ ಎಲೆ ಹಾಕಿದ್ರೂ ಗರಂ ಆಗಿಬಿಡುತ್ತೆ. ಆವಾಗ ಅದನ್ನು ಎತ್ಕೊಂಡು ತಿಂತಿದ್ವಿ ನಾವು. ಈ ಥರ ಆಗಿದೆ. ಅದು ಆಯಿಲಿ ಟೈಪ್ ಆಗಿಬಿಡುತ್ತೆ. ತೀರಾ ಆರ್ಕ ಕಾಸ್ಬಾರ್ದು ತೀರಾ. ಇದು ನಾನು ಸ್ಟವ್ ಆಫ್ ಮಾಡಿದ್ದೀನಿ, ಆದ್ರೂ ಅದು ಕಾದಿದೆ ಅಲ್ಲ, ಆ ಥರ ಬರ್ತಿದೆ. ತೀರಾ ಎಳೆ ಗಂಜಿ ಅಂತಾರಲ್ಲ, ಅದು ರವೆ ರವೆ ಆಗಲ್ಲ. ಇದು ಎತ್ಕೊಂಡ್ಮೇಲೆ ರವೆ ರವೆ ಆಗಲ್ಲ. ತೀರಾ ಎಳೆದು ಎಳೆದು ಎಳೆ ಗಂಜಿ ಮೇಲೆ ಅಂತಾರೆ, ಗೊತ್ತಾಗುತ್ತೆ ನಮಗೆಲ್ಲ ಕಾಸ್ಬೇಕಾದ್ರೆ. ಇಷ್ಟಿದ್ರೆ ಸಾಕು. ಈ ಥರ ತಳದಾಗೆ ಈ ಥರ ತಳಕ್ಕೆ ಎಲ್ಲ ಕೂತ್ಕೊಂಡಿರುತ್ತೆ. ಅದು ಏನು ಅದು ಕೆನೆದೆಲ್ಲ ಇರುತ್ತಲ್ಲ, ಅದೇ ಗಲೀಜಲ್ಲ, ಅದು ಕೆನೆದು ದಪ್ಪ ಬಂದಿರುತ್ತಲ್ಲ, ಅದೆಲ್ಲ ಈ ತಳಕ್ಕೆ ಕೂತಿರುತ್ತೆ. ಅಷ್ಟೇ, ಮುಗೀತು ಇದು ತುಪ್ಪ ಕಾಸೋದು ಪ್ರೊಸೀಜರು. ಸಣ್ಣ ಉರಿ ಇಟ್ಕೊಂಡು ಇದನ್ನು ಕಾಸಬೇಕು. ನಾನು ಸಣ್ಣ ಉರಿ ಇಟ್ಟು ಕಾಸಿದ್ದೀನಿ. ಇಷ್ಟೇ ಬಂದಿದೆ. ಈ ಸತಿ ಒಂದು ಸ್ವಲ್ಪ ಬೆಣ್ಣೆ ಬಂದಿತ್ತು, ಜಾಸ್ತಿ ಇರಲಿಲ್ಲ. ಒಂದು 1/4 kg 300 gram ಹಿಂಗಿತ್ತ ಕಾಸಿದ್ದೀನಿ. ಆಮೇಲೆ ತಣ್ಣಗಾದ್ಮೇಲೆ ಒಂದು ಟಿಫಿನ್ ಬಾಕ್ಸ್ ಒಳಗೆ ಹಾಕಿ ಇಡಬೇಕು.
ನೋಡಿರಿ, ಚೆನ್ನಾಗಿದೆ ತುಪ್ಪ. ನನ್ನ ಮನೆಯಲ್ಲೇ ತಗೊಳೋದಿಲ್ಲ, ಮನೆಯಲ್ಲೇ ರೆಡಿ ಮಾಡ್ತೀನಿ. ಅದೇ ಹಾಲು ತೊಗೊಳ್ತೀನಲ್ಲ, 1 ಲೀಟ್ರ್ ಹಾಲು ತೊಗೊಂಡು ಟೀಗೂ ಬಳಸ್ತೀವಿ. ಟೀ ಅಂದರೆ ನಾನು ಟೀ ಪುಡಿ, ಕಾಫಿ ಪುಡಿ ಬಳಸಲ್ಲ. ಅದೇ ಹೇಳಿದ್ದೀನಲ್ಲ, herbal tea, masala tea ಮಾಡ್ತೀನಿ ನಾನು. ಮಾಡಿ ಟೀಗೆ ಆದಮೇಲೆ ಉಳ್ದವು ನಾನು ಕೆನೆ ಮ್ಯಾಗಳದೆಲ್ಲ ತೆಗಿತೀನಿ. ಉಳ್ದಿದ್ದಕ್ಕೆ ಈ ಥರ ತುಪ್ಪ ಕಾಸಿ ಇಡ್ತೀನಿ. ಮೊಸರು ಮಾಡ್ತೀನಿ, ಮಜ್ಜಿಗೆ ಮಾಡಿದ್ದೀನಿ, ಮಜ್ಜಿಗೆನೂ ಮಾಡ್ತೀನಿ. ಮಜ್ಜಿಗೆ ಕುಡಿದ್ರೆ ಒಳ್ಳೇದು. ಮಜ್ಜಿಗೆಗೆ ನಾನು ಅದೇ ಎಲ್ಲ ಪೌಡ್ರ್ ಮಾಡಿ ಅವತ್ತು ತೋರಿಸಿದ್ನಲ್ಲ, ಅದನ್ನು ಇವಾಗಲೇ ಆಲ್ರೆಡಿ ಬೆರೆಸಿ ಕುಡಿದೆ ನಾನು ಆಲೇ. ನೋಡಿ, ಮಜ್ಜಿಗೆನೂ ಮಾಡ್ತೀನಿ ನಾನು. ಎಷ್ಟು ಬೆಣ್ಣೆ ಬರುತ್ತೋ ಅಷ್ಟು ಎತ್ತಿಡ್ತೀನಿ. ಎತ್ತಿಟ್ಟು ಮತ್ತು ಫ್ರಿಡ್ಜ್ ಒಳಗೆ ಇಡ್ತೀನಲ್ಲ, ಇಟ್ಟು ಒಂದು ಅರ್ಧ ಕೆಜಿ, 300 ಗ್ರಾಮು, 400 ಗ್ರಾಮು, ಹಿಂಗೆ ಕಾಲು ಕೆಜಿ ಹಿಂಗಾದ್ಮೇಲೆ ನಾನು ತುಪ್ಪ ಕಾಸಿ ಇಡ್ತೀನಿ. ಮಜ್ಜಿಗೆ, ನೀರು ಮಜ್ಜಿಗೆ ಎಷ್ಟು ನಮಗೆ ಎಲ್ಲರೂ ಭೇದಿ ಆದರೆ ಫ್ಲೂಡ್ ಹಾಕಿ ಫ್ಲೂಡ್ ಹಾಕಿ ಅಂತ ಹಾಸ್ಪಿಟ್ಲಿಗೆ ಹೋಗಿ ಇದು ಮಾಡ್ತಿರ್ತಾರೆ. ಅದಕ್ಕಿಂತ ಬೆಸ್ಟು ಮದ್ದಂದರೆ ಇದಕ್ಕೆ ಅನ್ನ ಮಜ್ಜಿಗೆ ಊಟ ಮಾಡಬೇಕು. ಅನ್ನ ಮಜ್ಜಿಗೆ ಊಟ ಮಾಡಿದ್ರೆ ಎಂಥ ನೀರು ಭೇದಿ ಆಗಲಿ, ಕೀವು ಮಲಗು ಹಂಗೆ ಹಿಂಗೆ ಅಂತ ಏನೋ ಹೇಳ್ತಾರೆ ಆಡ್ಭಾಷೆಗೆ, ಆ ಥರ ಏನೂ ಆಗೋದಿಲ್ಲ. ಫಸ್ಟು 2 ಗ್ಲಾಸ್ ಮಜ್ಜಿಗೆ ಕುಡೀರಿ, ಮೇಲೆ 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 ಮಜ್ಜಿಗೆ, ನೀರು ಮಜ್ಜಿಗೆ. ಅವೆಲ್ಲಿದ್ದ ತರಬೇಕಂತ ಹೇಳ್ತೀರಾ? ಮಾಡ್ಕೊಳ್ಬೇಕು ಮನೆಗೆ. ಹಾಸ್ಪಿಟ್ಲಿಗೆ ಇಡ್ತೀರಾ, ತಂದು 1 ಲೀಟ್ರ್ ಹಾಲು ತಂದು ಎಪ್ಪಕ್ಕಾಗಲ್ಲ, ಮೊಸರು ಹಾಲು ಮೊಸರು ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಏನು? ನೀರು ಮಜ್ಜಿಗೆ ಮಾಡಬೇಕು. ನೀರು ಮಜ್ಜಿಗೆ 2 ಗ್ಲಾಸ್ 3 ಗ್ಲಾಸ್ ಕುಡಿಬೇಕು ಮೇಲ್ಮೇಲೆ. ಆಮೇಲೆ ಅನ್ನ ಊಟ ಮಾಡಬೇಕು. ಊಟ ಮಾಡೋದಿಲ್ಲ, ಹಂಗೆ ಸುಮ್ಮನೆ ಇದ್ಬಿಡ್ತಾರೆ. ಅವ್ರಿಗೇನು ಡಿಹೈಡ್ರೇಷನ್ ಆಗುತ್ತೆ, ನೀರಿನಂಶ ಕಡಿಮೆ ಆಗೋದಿಲ್ಲ. ಮಜ್ಜಿಗೆ ಕುಡಿದ್ರೆ ನಮಗೆ ಇಲ್ನೆಸ್ ಸುಸ್ತಾಗೋದಿಲ್ಲ. ನೀರಿನಂಶ ಎಷ್ಟೇ ಭೇದಿ ಆದರೂ ನೀರಿನಂಶ ಕಡಿಮೆ ಆಗಲ್ಲ. ಅದಕ್ಕಾಗಿ ನೀರು ಮಜ್ಜಿಗೆ 2 ಗ್ಲಾಸ್ 3 ಗ್ಲಾಸ್ ಮೇಲೆ ಮೇಲೆ ಕುಡಿಬೇಕು. ಕುಡಿದ ನಂತರ ಅನ್ನ ಮಜ್ಜಿಗೆ ಊಟ ಮಾಡಬೇಕು. ಎಷ್ಟೇ ಭೇದಿ ಆಗಲಿ ತಟ್ಕೊಟ್ಟಂಗೆ ನಿಲ್ತದೆ. ಸುಳ್ಳಲ್ಲ, ಮಾಡಿ ನೋಡಿ. ಬೇಜವಾಬ್ದಾರಿ ಯಾಕೆ ಮಾಡ್ತೀರಾ? ಸೂಜಿ ಯಾಕೆ ಚುಚ್ಚಿಸ್ಕೊಂತೀರ? ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟ್ ಯಾಕೆ ತಗೊಂತೀರ? ಕೆಮಿಕಲ್ಲು ಫ್ಲೂಡ್ ಯಾಕೆ ಹಾಕ್ಸ್ಕೊಂತೀರ? ಅದು ಕೆಮಿಕಲ್ಲೇ. ನಾನೇನಿಲ್ಲ, ಈಗ ನೋಡಿ ಆಲ್ರೆಡಿ ಕುಡ್ದಿಟ್ಟಿದ್ದೀನಿ. ಇದ್ರೊಳಗೆ ಇದೇನು ಹಿಂಗೆ ಐತೆ ಅಂತ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಪೌಡ್ರ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಏನೇನು ಹಾಕಿದ್ನಂದರೆ ಬೆಟ್ಟದ ನೆಲ್ಲಿಕಾಯಿ ಪುಡಿ, ಮೆಂತ್ಯ ಪುಡಿ, ನುಣ್ಣಗೆ ಮಾಡಿಲ್ಲ, ಇದು ತರ್ಲು ತರ್ಲೈತೆ ಅದು, ಮಿಷಿನಿಗೆ ಕಳಿಸಿದ್ದೆ, 1 kg ಅಷ್ಟಿತ್ತು, ಅವ್ರು ಹಾಕ್ಕೊಟ್ಟಿಲ್ಲ. ಅದಕ್ಕೆ ನಾನೇ ಎಲ್ಲ ಮನೆಗೆ ಮಿಕ್ಸಿ ಒಳಗೆ ಹಾಕಿದ್ದೀನಲ್ಲ, ಅದಕ್ಕೆ ಈ ಥರ ಐತೆ. ಮಜ್ಜಿಗೆ ಒಳಗೆ ಹಾಕ್ಬಿಟ್ಟು ಕುಡ್ದಿದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ, ಇದು ಏನೋ ಅದಕ್ಕೇನೋ ಅಂತ ಇರ್ತವೆ, ನೆನೆಸ್ಕೊತೀನಿ ನೋಡಿ. ಈ ಥರ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ, ಈ ಥರ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಮಜ್ಜಿಗೆ ಒಳಗೆ ಹಾಕಿ ಕುಡಿತೀನಿ. ಮೆಂತ್ಯ ಮತ್ತು ಅಗಸೆ ಬೀಜ, ಮೆಂತ್ಯ, ಬೆಟ್ಟದ ನೆಲ್ಲಿಕಾಯಿ ಮತ್ತು ಅಳಲೆಕಾಯಿ ಪೌಡ್ರು ಎಲ್ಲ ಒಂದು ವೀಡಿಯೋ ಮಾಡಿದ್ದೀನಿ, ಏನೇನು ಹಾಕ್ಬೇಕಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇಷ್ಟೆಲ್ಲ ಮಾಡಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡು ಒಂದೊಂದು ಸ್ಪೂನ್ ಹಾಕಿ ಕುಡೀರಿ, ತುಂಬಾ ಒಳ್ಳೆಯದಿದು. ಎಲ್ಲ ಆರೋಗ್ಯಯುತವಾದ ಹೆಲ್ದಿಯಾಗಿರೋ ಪೌಡ್ರನ್ನೇ ನಾನು ಮಾಡಿರೋದು. ನಾನು ಏನು ಫೇಕು ಸುಳ್ಳು ಏನು ಹೇಳಲ್ಲ. ನಾನು ಏನೇನು ಉಪಯೋಗಿಸ್ತೀನೋ ಅದನ್ನೆಲ್ಲ ಹೇಳ್ತೀನಿ. ಇದು ಎಲ್ಲ ಒಳ್ಳೆಯದು ಆರೋಗ್ಯಕ್ಕೆ ನಮಗೆ. ನೀವು ಮಾಡಿಟ್ಕೊಳ್ರಿ. ಬೇಜವಾಬ್ದಾರಿ ಮಾಡಿದರೆ ಅಷ್ಟೇ, ಲೇಜಿ ಆಗಿ ಮಾಡಬಾರ್ದು. ನಮ್ಗೆ ಆರೋಗ್ಯ ಕಾಪಾಡ್ಕೊಳ್ಬೇಕಂದ್ರೆ ಈ ಥರ ಮಾಡಿ ಇಟ್ಕೊಳ್ಬೇಕು. ಏನಾಗುತ್ತೆ ಹೇಳು? ಎಲ್ಲರೂ ಇವಾಗೆಲ್ಲ ಬರೀ ಫಾಸ್ಟ್ ಫುಡ್ ತಿನ್ನೋದು, ಎಲ್ಲ ರೆಡಿಮೇಡ್ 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 ರೆಡಿಮೇಡಕ್ಕೆಲ್ಲ ಮಾರು ಹೋಗ್ಬಿಡ್ತಾರೆ ಇವಾಗೆಲ್ಲ. ಮನೆಯಾಗ ಮಾಡೋಕ್ಕೆ ಬೇಜವಾಬ್ದಾರಿ. ಈ ಥರ ಮಾಡ್ಕೊಂಡು ಆರೋಗ್ಯವಾಗಿರ್ರಿ. 1 ಲೀಟ್ರು ಹಾಲು ತೊಗೊಳಕ್ಕೇ ಬೇಜವಾಬ್ದಾರಿ ಮಾಡ್ತಾರೆ. ಕರ್ದಂಥ ಹಾಲನ್ನೇ ಎಲ್ಲ ಹಾಲಿನ ಕೇಂದ್ರಕ್ಕೆ ಹಾಕ್ತಾರೆ. ಹಾಸ್ಪಿಟ್ಲಿಗೆ ಹೋಗಿ ನಮಗೆ ಟಾನಿಕ್ ಬರ್ಕೊಡ್ರಿ, ರಕ್ತ ಟ್ಯೂಬ್ ಹಾಕ್ರಿ, ಮೆಡಿಷನ್ ಬರ್ಕೊಡ್ರಿ, ಇವೆಲ್ಲ ಯಾಕೆ ಬೇಕಲ್ವ? ಆರೋಗ್ಯ ಕಾಪಾಡ್ಕೊಳ್ರಿ, ಆರೋಗ್ಯದಿಂದಿರ್ರಿ ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ. ನಿಮಗೆ ಒಳ್ಳೊಳ್ಳೆ ಮಾಹಿತಿ ನೀಡ್ತೀನಿ, ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ, ಒಳ್ಳೆ ಉಪಯುಕ್ತವಾದ ವೀಡಿಯೋಸ್ ಮಾಡಾಕ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವಂತಹ ವೀಡಿಯೋಗಳು ನಿಮಗೆ ಮೊದಲು ತಲುಪ್ತವೆ, ನೋಡ್ಬೋದು ಫ್ರೆಂಡ್ಸ್. ಸಪೋರ್ಟ್ ಮಾಡ್ತೀರಾ ತಾನೇ? ಹೀಗೆ ಸಪೋರ್ಟ್ ಮಾಡ್ತೀರಿ. ಒಳ್ಳೊಳ್ಳೆ ವೀಡಿಯೋ, ಮಾಹಿತಿ, ಹೆಲ್ತ್ ಟಿಪ್ಸು ಎಲ್ಲ ಹಾಕ್ತೀನಿ ಫ್ರೆಂಡ್ಸ್. ನಮಗೆ ಉಪಯುಕ್ತದ ಮಾಹಿತಿ ನೀಡ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು. Bye friends.
ಫ್ರೆಂಡ್ಸ್, ಈಗ ನಾನು ಸ್ಟ್ರೈನ್ ಒಳಗೆ ಸೋಸ್ಬಿಡ್ತೀನಿ. ನೋಡಿ ತುಪ್ಪ ಯಾವ ಥರ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ತುಂಬ ಆರ್ಗ್ಯಾನಿಕ್ ನ್ಯಾಚುರಲ್ ಆಗಿರುತ್ತೆ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಬೇಜವಾಬ್ದಾರಿ ಮಾಡಿಕೊಂಡು ನಾವು ಅಂಗಡಿಯಲ್ಲಿ ತಗೊಂಡ ತುಪ್ಪ ಎಷ್ಟು ಒಂಥರ ಗುನುಗು ಗುಷ್ಟು ಬಡಿತಿತ್ತತಿ, ಸರಿಯೇ ಇರೋದಿಲ್ಲ ಅದು. ಅದು 2 ದಿನ ಇಟ್ಟು ನೋಡ್ರಿ, ತಿನ್ನಕ್ಕೆ ಬರುತ್ತೇನಾ? ಅದಕ್ಕೆ ಏನೇನು ಮಿಕ್ಸ್ ಮಾಡಿರ್ತಾರೋ ಏನೋ. ಕೃಷ್ಣ ಗೀ ಆ ಗೀ ಈ ಗೀ ಅಂತ ಹೇಳಿ ಎಲ್ಲ ಯಾಮಾರಿಸ್ಬಿಡ್ತಾರೆ. ಅದಕ್ಕೆ ಏನೇನು ಬೆರೆಸ್ತಾರೋ ಏನೋ ಅಲ್ವಾ. ನಾವು ಮನೆಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಮಕ್ಕಳಿಗೂ ಎಲ್ಲರಿಗೂ. ಅದರಲ್ಲೂ ಜವಾರಿ ಆಕಳು ತುಪ್ಪ ತುಂಬಾ ಬೆಸ್ಟು. ನಾಟಿ ಎಮ್ಮೆ, ಜವಾರಿ ಆಕಳ ಅದೆಲ್ಲ ತುಂಬಾ ಒಳ್ಳೆಯದು. ಜವಾರಿ ಆಕಳು ತುಪ್ಪ ತುಂಬ ಮೆಮೊರಿ ಪವರ್ ಚೆನ್ನಾಗಿರುತ್ತೆ ಮಕ್ಳಿಗೆ ಕೊಡೋದ್ರಿಂದ. ತುಂಬ ತುಪ್ಪ ತಿನ್ನಿಸಿ ನೋಡ್ರಿ ಆಕಳು ತುಪ್ಪ, ಮಕ್ಕಳು ಎಷ್ಟು ಶಾರ್ಪ್ ಇರ್ತವೆ. ಎಲ್ಲದಕ್ಕೂ ಒಳ್ಳೆಯದು. ಇದು ಬುದ್ಧಿಮಾಂದಿ ಇರ್ತಾರಲ್ಲ, ಡೈಲಿ 2 ಡ್ರಾಪ್ಸ್ 2 ಡ್ರಾಪ್ಸು ಮಲಗಿದಾಗ ಮೂಗೊಳಗೆ ಬಿಡ್ತಾ ಬಂದರೆ ಅವ್ರಿಗೆ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ಇದನ್ನು ಒಂದೆಲಗನ್ನು ಹಾಕಿ ಸ್ವಲ್ಪ ಒಂದೆಲಗ ಬ್ರಾಹ್ಮಿ ಅಂತ ಆಲ್ರೆಡಿ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಅದನ್ನು ಇದನ್ನು ಸೇರಿಸಿ ಕುದಿಸಿ ಅದರೊಳಗಿರೋ ಅಂಶ ಬಿಟ್ಕೊಳುತ್ತಾ ಎರಡೆರಡನೇ ಹಾಕ್ರಿ, ಮೆಮೊರಿ ಪವರ್ ಇಂಪ್ರೂವ್ ಆಗ್ತತೆ. ಬುದ್ಧಿಮಾಂತಿ ಇರೋ ಮಕ್ಕಳಿಗೆ ಹಂಗೆ ಮಾಡ್ತಾ ಬಂದರೆ. ಮತ್ತು ಇದನ್ನು ಸ್ಟ್ರೋಕ್ ಆಗಿರುತ್ತಲ್ಲ, ಸ್ಟ್ರೋಕ್ ಆದ ತಕ್ಷಣವೇ ಮೂಗಿನೊಳಗೆ ಬಿಡಬೇಕಿದ್ನ. ಅವ್ರಿಗೆ ಏನೂ ಆಗೋದಿಲ್ಲ, ಮೈಂಡ್ ಸ್ಟ್ರೋಕ್ ಆಗಿರುತ್ತೆ ಅವ್ರಿಗೆ, ತಕ್ಷಣ ಬಿಟ್ಟು ಬಿಡ್ಬೇಕಿದು. ಮನೆಯೊಳಗೆ ಯಾವಾಗಲೂ ಇಟ್ಕೊಳ್ಬೇಕು ಇದನ್ನ. ಎಷ್ಟು ದಿನ ಇಟ್ಟರು ಏನು ಕೆಡೋದಿಲ್ಲ. ಅಕ್ಕಪಕ್ಕ ಇರೋರ್ಗು ಹೆಲ್ಪ್ ಆಗುತ್ತೆ. ಅಂದರೆ ನಾಟಿ ಆಕಳನೇ ಆಗಬೇಕು, ಎಲ್ಲ ಆಕಳನೂ ಸರಿ ಇರಲ್ಲ. ನಾಟಿ ಆಕಳ ಆದರೆ ಸ್ಟ್ರೋಕ್ ಆದವ್ರಿಗೆ ತಕ್ಷಣ ಮೂಗೊಳಗೆ ಇದನ್ನು 2 ಡ್ರಾಪ್ಸ್ 5 ಡ್ರಾಪ್ಸ್ ಬಿಟ್ಟರೆ ಏನೂ ಆಗೋದಿಲ್ಲ ಅವ್ರಿಗೆ. ಆಮೇಲೆ ನೀವು ಬೇಕಾದರೆ ಟ್ರೀಟ್ಮೆಂಟ್ ಕೊಡಿಸ್ಬೋದು. ತಕ್ಷಣ ಫಸ್ಟ್ ಏಡ್ ಟೈಪು ಅದನ್ನು ಮಾಡಬೇಕು, ಒಳ್ಳೆಯದು. ಎಲ್ಲ ಸೋಸಿಟ್ಟಿದ್ದೀನಿ, ಈ ರೀತಿ ಬರುತ್ತೆ ಇವಾಗ ನೋಡಿ. ಹಾಕುವಾಗೆ ನೋಡಿದ್ರಲ್ಲ ನೀವೇ ಎಷ್ಟು ಚೆನ್ನಾಗಿರ್ತಿತ್ತು ಅದು, ಎಷ್ಟು ಚೆನ್ನಾಗಿದೆ ಅಲ್ವಾ.
ಅವ್ರು ಯಾವ ರೀತಿ ಮಾಡಿರ್ತಾರೋ ಏನೋ. ನಾನಂತೂ ಮಾರ್ಲಿಕ್ಕಂತ ಬರ್ತಿರ್ತಾರಲ್ಲ, ತುಪ್ಪ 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 ಬೇಕಾ ತುಪ್ಪ ಅಂತ ಎಲ್ಲ ಕಡೆ. ಇದು ಕರ್ಮುಡ್ಯರು ಯಾವುದಾದ್ರೂ ಹಬ್ಬ ಆದರೆ ಮಾರ್ಲಿಕ್ಕಂತ ಬರ್ತಿರ್ತಾರೆ. ನಾನಂತೂ ಎಂದೂ ತೊಗೊಳಲ್ಲಪ್ಪ. ಒಂದಿನ ತೊಗೊಂಡ್ಬಿಟ್ಟಿದ್ದೀವಿ, ಯಾವಾಗ ತಗೊಂಡು ಎಲ್ಲ 5 ಇಯರ್ಸ್ ಬ್ಯಾಕ್ ತಗೊಂಡಿದ್ದೀನಿ. ದೀಪಕ್ಕೆ ಹಚ್ಬಿಟ್ಟಿದ್ದೆ. ಅದನ್ನು ಯಾರು ತಿನ್ಬೇಕು? ಅದಕ್ಕೆ ಏನೇನು ಮಿಕ್ಸ್ ಮಾಡಿಬಿಡ್ತಾರೋ ಏನೋ ನೋಡಿರಿ. ಇದ್ರೊಳಗೆ ಇಷ್ಟು ಕಾಣುತ್ತೆ, 1/4 ಲೀಟ್ರ್ ಐತಿ ಇದು. ಇಲ್ಲ, 200 ml ಐತೆ. 200 ml ಇದೆ. ಒಳ್ಳೆ ತುಪ್ಪ, ಘಮ ಘಮ ತುಪ್ಪ. ಇದೆಲ್ಲ ಎತ್ಕೊಂತಲ್ಲ, ಆವಾಗ ಗಟ್ಟಿಯಾಗುತ್ತಲ್ಲ, ರವ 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 ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾಯ್ತಾ ತಿನ್ನಲಿಕ್ಕೆ. Thank you for watching my video. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ, ಒಳ್ಳೆ ಮಾಹಿತಿ ಸಿಗುತ್ತೆ ನಿಮಗೆ. ಸ್ಕಿಪ್ ಮಾಡಿ ನೋಡಿದರೆ ಏನೂ ಸಿಗೋದಿಲ್ಲ. ಮೇಲಕ್ಕೆ ಎತ್ತು ಬಿಡಬೇಡ್ರಿ, ಆದಷ್ಟು ಮಟ್ಟಿಗೆ ವಿಡಿಯೋ ನೋಡಿ. ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಏನೂ ನಿಮಗೆ ತೊಂದರೆ ಆಗೋದಿಲ್ಲ. ಒಂದು ಲೈಕ್ ಕೊಡಿಯಪ್ಪ, ಒಂದು ಲೈಕ್ ಕೊಡಿಯಮ್ಮ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ತುಂಬಾ ಹೆಲ್ಪ್ ಆಗುತ್ತೆ ನನಗೂ. ಲೈಕ್ ಕೊಡೋದ್ರಿಂದ ನಮಗೂ ಖುಷಿ ಆಗುತ್ತೆ ಬೇರೆ ಬೇರೆ ಒಳ್ಳೊಳ್ಳೆ ವೀಡಿಯೋ ಮಾಡಾಕೋಕ್ಕೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. Please please please. ಧನ್ಯವಾದಗಳು ಫ್ರೆಂಡ್ಸ್. ಬಾಯ್.